ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುನ್ನಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಶಾಲಾ ಮುಖ್ಯ ಗುರುಮಾತೆಯರ ಸಹಭಾಗಿತ್ವದಲ್ಲಿ ಸಸಿ ನೆಟ್ಟು ನೀರುಣಿಸಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಶಾಲಾ ಮುಖ್ಯ ಗುರು ಮಾತೆಯರು ವಿಶ್ವ ಪರಿಸರ ದಿನಾಚರಣೆ ವಿಚಾರವಾಗಿ ಮಕ್ಕಳಿಗೆ ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಸಹ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು.
ಹಾಗೂ ಈ ಶಾಲೆಯಲ್ಲಿ ಈಗಾಗಲೇ ನಮ್ಮ ಸರ್ ಹೇಳಿದ್ದಾರೆ, ಕ್ರಿಯಾಯೋಜನೆ ಹಾಕಿಕೊಂಡು 300 ಗಿಡಗಳು ನೆಡ್ತೀವಿ ಅಂತ ಹೇಳಿ. ಆ ಗಿಡಗಳು ನೀವು 9, 10ನೇ ತರಗತಿ 2 ವರ್ಷದೊಳಗ ಅವುಗಳನ್ನು ಬೆಳೆಸಿದ್ರಂದ್ರ ನಾಳೆ ನೀವು ಮುಂದೆ ದೊಡ್ಡವರಾದಾಗ ಈ ಗಿಡ ನಾನ ಬೆಳೆಸಿದ್ಯಾ ಅಂತ ನೆನಪುಳಿತದ. ಅದಕ್ಕ ಈ ವರ್ಷದಲ್ಲಿನ ನಾವು ಆದಷ್ಟು ನಮ್ಮ ಶಾಲಾ ಆವರಣ ತುಂಬ ನಾವು ಗಿಡಗಳನ್ನ ಬೆಳೆಸೋಣ. ನಾವು ನೆರಳಿಗಾಗಿ ಇರ್ಬೋದು, ಆಮ್ಲಜನಕಕ್ಕಾಗಿ ಇರ್ಬೋದು, ಸಸಿಗಳನ್ನ ನೆಡ್ಸೋಣ. ಒಂದೇ ಒಂದು ಭೂಮಿ ಅನ್ನುವಂತ ಥೀಮು ಇಡೀ ಜಗತ್ತಿನಾದ್ಯಂತ ಇರುವಂತ ಈ ಭೂಮಿಯನ್ನ ನಾವು ಉಳಿಸ್ಕೋಬೇಕು ಅಂತಂದ್ರ ಅದಕ್ಕೆ ಮೂಲ ಕಾರಣ ನಾವು ಸಸಿಗಳನ್ನ ಹೆಚ್ಚು ಬೆಳೆಸ್ಬೇಕು. ಅದಕ್ಕೆ ಈ ಕೆಲವೇ ದಿನಗಳಲ್ಲಿ ಹಲವು ಸಸಿಗಳನ್ನ ನೆಟ್ಟು ನಮ್ಮ ಶಾಲಾ ಆವರಣದಲ್ಲಿ ಬೆಳೆಸೋದ್ರೊಂದಿಗೆ ನಿಮ್ಮ ಮನೆ, ನಿಮ್ಮ ಹೊಲದಲ್ಲಿಯೂ ಕೂಡ ತಾವೆಲ್ಲರೂ ಗಿಡ ಮರಗಳನ್ನ ನೆಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ವಿಶ್ವದಾದ್ಯಂತ ಆಚರಣೆ ಮಾಡ್ತಾರೆ. ಈ ಒಂದು ಆಚರಣೆಯ ಕಾರ್ಯಕ್ರಮವನ್ನು ನಮ್ಮ ಸುನ್ನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುನ್ನಾಳ ಗ್ರಾಮದ ಪ್ರೌಢಶಾಲೆಯ ಮತ್ತು ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ಕೂಡ ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ವಿಶ್ವ ಪರಿಸರ ದಿನಾಚರಣೆಯ ಈ ವರ್ಷದ ಧ್ಯೇಯವಾಕ್ಯ ತಾವೆಲ್ಲರೂ ತಿಳಿಸಿದಂತೆ ಒಂದೇ ಒಂದು ಭೂಮಿ. ಈ ಭೂಮಿಯನ್ನು ರಕ್ಷಣೆ ಮಾಡುವುದರೊಂದಿಗೆ ಮುಂದಿನ ಪೀಳಿಗೆಗೆ ಇದಕ್ಕಿಂತ ಯಥೇಚ್ಛವಾಗಿ ಸಮೃದ್ಧವಾಗಿ ಹಸಿರನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ನಾವು ಶ್ರಮಿಸುತ್ತಾ ಪ್ರತಿಯೊಬ್ಬರು ಈ ಒಂದು ಪರಿಸರ ದಿನಾಚರಣೆಯ ಅಂಗವಾಗಿ ಶಪಥಗೈಯುತ್ತಾ ತಮ್ಮ ತಮ್ಮ ಹೊಲಗಳಲ್ಲಿ, ತಮ್ಮ ಮನೆಯ ಅಂಗಳದಲ್ಲಿ, ತಮ್ಮ ಹಿತ್ತಲಿನ ಜಾಗಗಳಲ್ಲಿ ಪ್ರತಿಯೊಬ್ಬರು ಈ ವರ್ಷ ಒಂದು ಸಸಿಯನ್ನು ನೆಡುವುದರ ಮೂಲಕ ಮುಂದಿನ ವರ್ಷ ಆ ಸಸಿ ಗಿಡವಾಗಿ ಕಾಣಬೇಕು ಅಂತೇಳಿ ನಾವು ಬಯಸ್ತಾ ಈ ಒಂದು ಆಚರಣೆಯನ್ನು ಅರ್ಥಪೂರ್ಣವಾಗಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸೋದು.